ಈಗ ಎರಡೂವರೆ ಮಾಡಿ, ಇಲ್ಲಿ ಹಿಂಗೆ ಎರಡು ಮಾಡಿ.
ಒಟ್ಟಿನಲ್ಲಿ 2, 2.5.
ಅರ್ಥ ಆಯ್ತಾ? ಅದರೊಳಗಡೆಗೆ ದೇವರನ್ನ ಆ ತಿಳಿ ನೀರು ನೀಟಾಗಿ ಬಂದು ಎಲ್ಲದೂ ತಿಳಿಯಾಗಿ ಕಾಣುತ್ತೆ, ಭೂಮಿ ಕಾಣುತ್ತೆ. ಆ ಟೈಮಲ್ಲಿ ದೇವ್ರನ್ನ ಮುಳುಗಿಸಿ. ನಿಮಗೆ ಬೇನೆ ಏನಾದರೂ ಹೊರಗಡೆ ಕಾಣೋಂಥ ಮುಖವಾಡನ ಅದರೊಳಗಡೆ ಮುಳುಗಿಸಿ.
ಹ್ಞೂ.
ಅರ್ಥ ಆಯ್ತಾ? ನಾರ್ಮಲ್ ಕಟ. ಅದಾದ ಮೇಲೆ ಒಳಗಡೆಗೆ ಯಾವುದೇ ಕಾರಣಕ್ಕೂ ನಿಂಬೆಹಣ್ಣುಗಳು ಹೋಗಬಾರ್ದು ದೇವಸ್ಥಾನದೊಳಗಡೆ.
ಅದರೊಳಗೆ. ಹಾಂ.
ಈ ದೇವ್ರುಗಳಿಗೆ ನಿಂಬೆಹಣ್ಣು ತಗೊಂಡು ಹೋಗಂಗಿಲ್ಲ ಒಳಗಡೆ.
ಹಾಂ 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 ಹಾಂ.
ಅರ್ಥ ಆಯ್ತಾ?
ಹಾಂ.
ನಿಯಮ ಇದು. ಇಲ್ಲಿ ಯಾರೋ ಒಬ್ಬ ಬಂದ ಸ್ವಾಮಿ ಮಂತ್ರಸ್ ಕೊಡಿ ಅಂತ ತಕ್ಷಣ ತಗೊಂಡು ಹೋಗ್ಬಿಡೋದು, ದೇವ್ರ ಮುಂದೆ ಹಿಂಗೆ ಇಳೆ ತೆಗೆದು ಬಿಡೋದು, ತಗೊಳ್ಳಿ ಅಂತ ಕೊಟ್ಬಿಡೋದು.
ಹಾಂ. ಹಾಂ.
ಮಾಡಾಗಿಲ್ಲ ದೇವ್ರುಗಳಿಗೆ.
ಹ್ಞೂ.
ಈ ದೇವ್ರಿಗೆ ನಿಂಬೆಹಣ್ಣು ಬೀಳ್ಸಂಗೆ ಇಲ್ಲ.
ಹ್ಞೂ.
ನೀವು ಆ ಥರ ಏನಾದ್ರು ಭಕ್ತಾದಿಗಳು ಕೇಳಿರು ಅಂತಂದರೆ ಈ ಬಾಗಿಲಿಂದನೇ ಒಳಗಡೆ ಹೋಗ್ಕೂಡ್ದು.
ಹ್ಞೂ.
ಅರ್ಥ ಆಯ್ತಾ?
ಹ್ಞೂ.
ಆಮೇಲೆ ಸುಮ್ಮನೆ ನೀವು ನಾವೇನೋ ಹೇಳಿರ್ತೀವಿ, ನೀವು ನಮ್ಮದೇನೋ ಶಾಸ್ತ್ರದಲ್ಲಿ ಹುಟ್ಟಿದೆ ಹೇಳ್ತೀವಿ, ಮಾಡೋದು ಬಿಡೋದು ನಿಮಗೆ ಬಿಟ್ಟಿದ್ದು.
ಹೌದು.
ಈಗ ನಾವು ದಿನ ಬೆಳಗ್ಗೆ ಎದ್ರೆ ಈ ದೇವಸ್ಥಾನ ಅಲ್ಲ ಇನ್ನೊಂದು ದೇವಸ್ಥಾನದಲ್ಲಿ ಕೆಲಸ ಇರ್ತದೆ, ಮತ್ತೊಂದರಲ್ಲಿ ಇರ್ತದೆ. ಈಗ ನಾವೇನು ಹೇಳ್ಕೊಟ್ಟಿರ್ತೀವೋ ಅದನ್ನೆಲ್ಲ ಮಾಡಿದಾಗ ಅವರು ಉದ್ಧಾರ ಆಗೇ ಆಗ್ತಾರೆ. ನಿಮ್ಮ ಇಷ್ಟ ಬಂದಾಗ ನೀವು ಮಾಡ್ಕೊಂಡ್ರಿ ಅಂತಂದರೆ ಅದಕ್ಕೆ ನಮ್ಮ ಅವಶ್ಯಕತೆ ಇರೋದಿಲ್ಲ. ತಾಂತ್ರಿಕ ಶಕ್ತಿ ಕೊಡೋದಕ್ಕೆ ಇದು ಹುಚ್ಚಮ್ಮ ದೇವರು. ಹುಚ್ಚಮ್ಮಂಗೂ ಮಾಸ್ತಮ್ಮಂಗೂ ಅಷ್ಟು ಸುಲಭವಾಗಿ ಹುಚ್ಚಮ್ಮನಿಗೆ ಆ ಥರ ಶಕ್ತಿ ಕೊಡೋಕ್ಕಾಗೋದು ಯಾವುದು ಕರಿ ಬಲಿ ಕೇಳುತ್ತೋ ಅದು ಮಾತ್ರ. ಏನು ಅಂದಿಕೊಳ್ಳುವಂಥ ದೇವ್ರುಗಳಿಗೆ ಅಷ್ಟೇ ಕೊಡೋಕ್ಕಾಗೋದು. ಈ ಸಿಹಿ ದೇವ್ರುಗಳ್ನ ಯಾರು ಇಲ್ಲಿವರೆಗೂ ಕಟ್ನಿಟ್ಟಾಗಿ ಮಾಡ್ಕೊಳಕ್ಕಾಗೇ ಇಲ್ಲ. ಇಲ್ಲಿವರೆಗೂ ಯಾವನು ಆ ಚರಿತ್ರನೇ ಇಲ್ಲ. ಯಾಕೆಂದರೆ ಈ ದೇವ್ರುಗಳ್ದು ನಾವು ಎಲ್ಲೇ ಶಾಸ್ತ್ರಕ್ಕೆ ಹೋದ್ರೂ ಕೆಲವು ಸತಿ ಹುಚ್ಚಮ್ಮ ಅಂತಂದಾಗ ನಮಗೂ ತಿಗ್ಲು ಹಿಡಿತದೆ ಹೋಗೋಕ್ಕೆ. ಏಕೆಂದ್ರೆ ಅಲ್ಲಿ ಪಟ್ಟಗಳಾಗಲ್ಲ, ದೇವ್ರುಗಳು ಪಟ್ಟಕ್ಕೆ ಬರಲ್ಲ, ಕರಿತಾ ಇರಬೇಕು. ಪೂಜಾರಿಗೆ 50 ಸತಿ ಬಳಗಪ್ಪ ಅಂತಂದ್ರೂ ಪಟ್ಟಕ್ಕೆ ಬರಲ್ಲ ಇಲ್ಲಿ ನಮಗೆ. ಅಲ್ಲಿಂದ ಬರ್ತಿದ್ದಂಗೆ ದೊಡ್ಡವ್ರಿಗೆ ಅಲ್ಲಿ ಎಲ್ಲದು ಆಯ್ತಾ ಅದೆಲ್ಲದು ತೊಳೆದು ಹಾಕ್ತಿದ್ದಂಗೆ ದೇವರು ನೀವು ಹೋಗೋಕ್ಕಿಂತ ಮುಂಚೆ ದೇವ್ರು ಯಾವಾಗ ಕೆರೆ ಒಳಗಡೆ ನಿಲ್ಕೊಳ್ಳುತ್ತೋ ಅವಾಗ ಮಡ್ಬಟ್ಟೆ ಪೂರ್ತಿ ಹಾಸ್ಬೇಕು.
ಎಲ್ಲಿ ತನಕ?
ನಿಮ್ಮ ಕೈಲಿ ಸಾಧ್ಯ ಊರೊಳಗಡೆ ಬರೋ ಗಂಟನೂ ಹಾಕಿ ಅಲ್ಲಿ ಗಲೀಜಿದ್ರೆ.
ಹ್ಞೂ ಹ್ಞೂ.
ಅರ್ಥ ಆಯ್ತಾ? ಗಲೀಜಿದ್ದು ಅಲ್ಲಿ ಜಾಗ ಚೆನ್ನಾಗಿಲ್ಲ ಅಂತಂದ್ರೆ ಅಲ್ಲಿ ಒಂದು ರೋಡ್ವರೆಗೂ ಬರಲಿ. ಬೇಕಾದ್ರೆ ಇತ್ತಿಂದ ಬೇಡ, ಇತ್ತಿಂದ ಬರ್ತಿದಂಗೆ ದೇವಸ್ಥಾನಕ್ಕೆ ನೀವು ಹಿಂಗೆ ತರ್ತೀರಾ ಇಲ್ಲ ಹಿಂಗೆ
ಇಲ್ಲ, ಇದು ಊರು ಬಾಗಿಲು,
ಆ ಕಡೆಯಿಂದ ಊರು ಒಳಗೆ.
ಇದೇ ಹೆಬ್ಬಾಗಿಲು ನಮಗಿರೋಕ್ಕೆ ಮೆಟ್ಲದೆ.
ಹೆಬ್ಬಾಗಿಲು ಅಲ್ಲಿ ಇದಾವೆ ಈ ಕಡೆ ಧೂಳು ಮರಿ ಕೊಡೋದಲ್ಲೇ.
ಅಲ್ಲಿಂದನ ಅಲ್ಲಿ ದೂರ ನಿಲ್ಲಿಸ್ಬಿಟ್ಟು ತೆರೆ ಬಟ್ಟೆ ಎಳೆದ್ಬಿಟ್ಟು ದೂರ ಬರಿ.
ಅಲ್ಲಿಗೆ ಬರೋ ಗಂಟ ಅಲ್ಲಿಗೆ ಇನ್ನೊಂದು ಸ್ವಲ್ಪ ದೂರ ಬರುತ್ತೆ ಅನ್ನುವಾಗ ಅರೆ ಏಟನ್ನ ಆದಷ್ಟು ರೇಸ್ ಮಾಡಿಸಿ.
ಹ್ಞೂ.
ಇವಾಗೆಲ್ಲ ಮುಗ್ದೋಯ್ತು, ಧೂಳು ಮರಿಗೆ ಇಲ್ಲಿ ಬರುತ್ತೆ ಅನ್ನುವಾಗ ಹೈಯೆಸ್ಟ್ ಅವನಿಗೆ ಹೇಳಿ ಅರೆ ಏಟು 2 ಅಥವಾ ರೇಸ್ ಮಾಡಿಸಿ.
ಹ್ಞೂ.
ಒಂದು ಒಳೆ ಬಟ್ಟೆ, ಇನ್ನೊಂದು ಇಲ್ಲಿ, ಮತ್ತು ಈ ಸೆಂಟ್ರಲ್ ಎಲ್ಲಾದರೂ ಒಂದು ಜಾಗ ನೋಡ್ಕೊಳ್ಳಿ. ನೀವೇನಾರು ಮನೆ ಗಿಣವೇನಾರು ಹಾಕ್ತೀರಾ ಅಲ್ಲೇ
ಇಲ್ಲ ಇಲ್ಲ.
ಏನು ಮನೆ ಮನೆ.
ನಿಲ್ಕತ್ತಾರೆ.
ಇಷ್ಟು ನಾನು ಹೇಳಿರೋದನ್ನು ಅಷ್ಟು ಕಡಾಖಂಡಿತವಾಗಿ ಮಾಡಿ, ಅದೇಂತಕ್ಕೆ ದೇವ್ರು ಬರಲ್ಲ. ಇದನ್ನು ನಿಮ್ಮ ಮನೆಗೆ ಮಾತ್ರ ಕೊಡೋದು, ಇದು ನಿಮ್ಮ ಮನೇಲೇ ಇಟ್ಕೊಳ್ಳಿ. 2 ದಿವಸ ಆಗ್ತಿದ್ದಂಗೆ ಅದು ಪೂರ್ತಿ ಏನಾದರೆ ಕಪ್ಪು ಥರ ಏನಾದ್ರು ತಿರುಕತ್ತು ಅಂತಂದರೆ ಮನೆ ಒಳಗಡೆ ಏನಾದರೂ ಸಮಸ್ಯೆ ಇರ್ತದೆ. ಫಸ್ಟ್ ಮನೆ ಏನಾಗಿದೆ, ಆಯಾ ವರ್ಗ ಹೋಗಿದೆಯಾ, ಏನು ಹೋಗಿದೆ ಚೆಕ್ ಮಾಡಿಸ್ಕೊಳ್ಳಿ. ಇದು ಮನೆ ಕೊಡ್ತಿರೋದು, ಇದೇನು ಕಟ್ಗಿಟ್ಟು ಏನಲ್ಲ ಇದು, ಅರ್ಥ ಆಯ್ತಾ? ಇನ್ನೊಂದನ್ನು ನೀವು ದೇವ್ರನ್ನ ಇವಾಗೇನು ಎಲ್ಲ ಡೇಟ್ ಆಗಿದ್ರೆ ಕುಂತಾದ್ಮೇಲೆ ಒಡೆಯಕ್ಕೆ ಹೋಗಬೇಡಿ. ಇದನ್ನು ಯಾವ್ದಾದ್ರು ನೀರಿಗೆ ಬಿಡಿ, ಒಂದನ್ನು ಒಂದು ನೀರಿಗೆ ಬಿಡ್ರಿ, ಇನ್ನೊಂದು ಮಾಮೂಲಿ ನಿಮ್ಮ ಮನೇಲಿ ಇಟ್ಕೊಳ್ಳಿ. ಅರ್ಥ ಆಯ್ತಾ? ಇನ್ನೆರಡನ್ನ ಇವ್ರನ್ನ ಕರ್ಕೊಂಡು ಹೋಗಿ ಈಗ ಮಾಸ್ತಮ್ಮ ದೇವರು ಮತ್ತು ಚೆಲುವನಾರಾಯಣ ಸ್ವಾಮಿ, ಈಗ ಇವರಿಬ್ರಿಗೆ ನ್ಯಾಯ ಕೊಡಿಸ್ತೀವಿ. ಯಾಕೆಂದರೆ ಇವರು ಸಪೋರ್ಟಿವ್ ಆಗಿ ಬರ್ತಾವೆ ದೇವ್ರುಗಳು. ಸಪೋರ್ಟಿವ್ ಬರೋ ದೇವ್ರನ್ನ ಸಪೋರ್ಟಿವ್ ಕೊಡ್ತೀವಿ. ಕಡ್ಡಿ ಎತ್ಕೊಂತಾರೆ.